ಸೊ ಹಿರಣ್ಯ ಅನ್ನೋದು ಡಾಲಿ ಸರ್ಜಾ ಬ್ಯಾನರಲ್ಲಿ ರಿಜಿಸ್ಟರ್ ಆಗಿದೆ.
ಸಿನಿಮಾ ನೋಡೋಕ್ಕೆ ಪರದಾಡ್ತಿದ್ದ ಜನ ನಾವು.
ಸೊ ಹಿರಣ್ಯ ಅನ್ನೋದು ಅದ್ರ ಫಸ್ಟ್ ಟೈಮು ಅಣ್ಣವರು ಲಿಮಿಟೆಡ್ ಕ್ಯಾರೆಕ್ಟರ್ಸು ವಿಲನ್ ಆಗಿ ಮಾಡಿರೋದು.
ನನ್ನ ಉಸಿರಿರೋ ತನಕನೂ ಅದು ಟಗರು ಪಲ್ಯನೇ.
ಹಾಯ್ ಸರ್, ಹೇಗಿದ್ದೀರಾ?
ಹಾಯ್, ಓ ಸೂಪರ್, ನೀವು?
ನಾನು ಸೂಪರ್, ನೀವು ಸರ್?
ಚೆನ್ನಾಗಿದೆ ಸರ್.
ಸರ್, ಮಜಾ ಭಾರತದಿಂದ ಸಿನಿಮಾ ಜರ್ನಿ ಹೆಂಗೆ ಬಂದಿದೆ ಇಲ್ಲಿವರೆಗೂ? ಅಂದರೆ ಅಲ್ಲಿ ಮಾಡ್ಬೇಕಾದ್ರೆ, ಪಾತ್ರಗಳನ್ನು ಮಾಡಬೇಕಾದ್ರೆ ಅಫ್ಕೋರ್ಸ್ ಅಂದರೆ ಸಿನಿಮಾನೇ ಅಲ್ಟಿಮೇಟ್ ಗೋಲ್ ಆಗಿರುತ್ತೆ. ಸೊ ಈಗ ಸಿನಿಮಾಗಳು ಸಿಗ್ತಾ ಇರ್ಬೇಕಾದ್ರೆ ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ ಸರ್. ನಾನು ಹಿಂಗೆ ಮಾತಾಡ್ತಾ ಹೇಳಿದೆ, ಸೊ ಒಂದು ಸಿನಿಮಾ ನೋಡೋಕ್ಕೆ ಪರದಾಡ್ತಿದ್ದ ಜನ ನಾವು. ಕಾಡು ಮಧ್ಯೆ ಎಲ್ಲೋ ಒಂದು ಮನೆ, ಅಲ್ಲಿಂದ ಥಿಯೇಟ್ರಿಗೆ ಹೋಗ್ಬೇಕಂದ್ರೆ ಸೈಕಲ್ ಹೊಡ್ಕೊಂಡು ಹೋಗ್ಬೇಕು ಅಥವಾ ನಡ್ಕೊಂಡು ಹೋಗ್ಬೇಕು. ಥಿಯೇಟ್ರಿಗೆ ಹೋಗೋಷ್ಟು ಕಾಸು ನಮ್ಮ ಹತ್ರ ಇರಲಿಲ್ಲ, ಊಟಕ್ಕೆ ಕಾಸೇ ಇರಲಿಲ್ಲ. ಇನ್ನು ಥಿಯೇಟ್ರ್ ಕಾಸು ಅಂತೂ ಬಿಟ್ಬಿಡಿ. ಮೂರ್ನಾಲ್ಕು ದಿನ ಕೆಲಸ ಮಾಡಿ ಆ ಕೆಲಸದಲ್ಲಿ ಬಂದಿರೋ ದುಡ್ಡನ್ನ ತೊಗೊಂಡೋಗಿ ಒಂದು ಸಿ ಡಿ ಕ್ಯಾಸೆಟ್ ತರ್ತಿದ್ವಿ, ಒಂದು ಕ್ಯಾಸೆಟ್ ತರ್ತಿದ್ವಿ.
ಹ್ಞೂ
ಆ ಕ್ಯಾಸೆಟನ್ನು ತಂದು ನಮ್ಮ ಮನೇಲಿ ಕರೆಂಟೇ ಇರಲಿಲ್ಲ, ಇನ್ನೊಬ್ರ ಮನೇಲಿ ಕೂತ್ಕೊಳ್ತಿದ್ವಿ. ನಮ್ದು ಹಳ್ಳೀಲಿ ಯಾವಾಗ ಕರೆಂಟ್ ಹೋಗುತ್ತೆ ಯಾವಾಗ ಕರೆಂಟ್ ಬರುತ್ತೆ ಗೊತ್ತಿರಲಿಲ್ಲ. ಸೊ ಅವ್ರ ಮನೇಲಿ ಕಾದು ಕೂತ್ಕೊಂಡು ಅವ್ರು ಹಾಕಿದ್ರೆ ಆ ಕ್ಯಾಸೆಟನ್ನು ಹಾಕ್ಕೊಂಡು ಒಂದು ಸಿನಿಮಾ ನೋಡ್ತಾ ಇದ್ದಿದ್ದ ಜನ ನಾವು. ಸೊ ಇವತ್ತು ಸಿನಿಮಾದಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಇದು ಹೇಗೆ ಅಂದರೆ, ಒಂದೊತ್ತು ಊಟಕ್ಕೂ ಗತಿಲ್ದಿದ್ದವನು ಒಂದು ಮಿಲಿಯನ್ ಡಾಲರ್ ಶ್ರೀಮಂತ ಆದಾಗ ಒಂದು ಖುಷಿ ಬರುತ್ತಲ್ಲ ಅವನಿಗೆ, ಆ ಖುಷಿ ನಮಗಿದೆ ಸರ್.
ಓಕೆ.
ಸಿನಿಮಾ ಪೋಸ್ಟ್ರುಗಳನ್ನು ಬುಕ್ಕಲ್ಲಿ ಇಟ್ಬಿಟ್ಟು ನೋಟ್ಸ್ ಮಾಡ್ತಾ ಇರಲಿಲ್ಲ. ಈ ದಿನ ಈ ಸಿನಿಮಾ ಯಾವುದೋ ಪೇಪರಲ್ಲಿ ಬರೋದನ್ನ ಕಟ್ ಮಾಡಿಬಿಟ್ಟು ಅದನ್ನೆಲ್ಲ ಅಂಟಿಸಿ, ನಾವು ಸಬ್ಜೆಕ್ಟಿಗೆ ಒಂದು ನೋಟ್ಸ್ ಇಡ್ತಿದ್ವೋ ಇಲ್ಲ ಗೊತ್ತಿಲ್ಲ, ಒಂದು ಎಕ್ಸ್ಟ್ರಾ ನೋಟ್ಸು ಪೋಸ್ಟರ್ಗಳನ್ನು ಅಂಟ್ಸಕ್ಕಂತಾನೆ ಮಾಡಿಡ್ತಿದ್ವಿ. ಅಷ್ಟು ಸಿನಿಮಾನ ಪ್ರೀತಿಸ್ತಾ ಇದ್ದವರು ಇವತ್ತು ಸಿನಿಮಾದಲ್ಲಿ ಮಾಡ್ತಾ ಇರೋದು ನನ್ನ ಮಟ್ಟಿಗೆ ಅದು ನನ್ನ ಜೀವನದ ದೊಡ್ಡ ಸಾಧನೆ.
ಹ್ಞೂ ಹ್ಞೂ ಸೊ ಇಲ್ಲಿಗೆ ಮಜಾ ಭಾರತ ಕೂಡ ನಿಮ್ಮ ಜೀವನವನ್ನು ಕಂಪ್ಲೀಟ್ ಆಗಿ ಬದಲಾಯಿಸ್ತು.
ಜೀವನ ಕಂಪ್ಲೀಟ್ ಆಗಿ ಅಂತ ಪ್ರಶ್ನೆನೇ ಇಲ್ಲ. ಅದು ಮಜಾ ಭಾರತನೇ ಎಲ್ಲ ಚೇಂಜ್ ಮಾಡಿರೋದು. ಮಜಾ ಭಾರತ ಒಂದು ಅವಕಾಶ ಸಿಕ್ಕಿಲ್ಲ ಅಂದಿದ್ರೆ ಮೋಸ್ಟ್ಲಿ ನಾವು ಊರಲ್ಲೇ ಯಾವುದೋ ಒಂದು ಅದು ಇದು ಕೆಲಸ ಮಾಡ್ಕೊಂಡಿರ್ಬೇಕಿತ್ತು ಬಿಟ್ಟರೆ, ಇನ್ನು ನಾವು ಓದಿರೋ ಹಣೆ ಬರೋಕ್ಕೆ ನಮಗೇನು ಭಾಳ ದೊಡ್ಡ ಕೆಲಸ ಸಿಗ್ತಾ ಇರಲಿಲ್ಲ. ಊರಲ್ಲಿ ನಾರ್ಮಲ್ ಕೂಲಿ ಕೆಲಸನೇ ಮಾಡಬೇಕಿತ್ತು. ಮಜಾ ಭಾರತನೇ ಇಷ್ಟಕ್ಕೆಲ್ಲ ಕಾರಣ.
ಬಟ್ ನಟ ಆಗಬೇಕು ಅನ್ನೋ ಆಸೆ ಇತ್ತಾ, ಅಥವಾ ನೀವು ಪ್ಲ್ಯಾಂಡ್ ಆಕ್ಟರಾ ಅಥವಾ ಅನ್ಪ್ಲ್ಯಾಂಡ್ ಆಗಿ ಬಂದಿದ್ದ?
ಇಲ್ಲ, ಏನಾಗ್ಬಿಡ್ತು, ನಾನು ಸ್ಪೋರ್ಟ್ಸ್ ಮ್ಯಾನ್ ಆ್ಯಕ್ಚುಲಿ.
ಹಾಂ,
ನನಗೊಂದು ಆಕ್ಸಿಡೆಂಟ್ ಆಗಿಬಿಟ್ಟು ಒಂದೆರಡು ವರ್ಷ ಇಲ್ಲಿಂದ ಸೊಂಟದಿಂದ ಕಾಲು ತನಕ ಜೀವ ಇರಲಿಲ್ಲ.
ಎರಡು ವರ್ಷ.
ಹೌದು, ಅಂದರೆ ಟ್ರೈನ್ ಆಕ್ಸಿಡೆಂಟ್ ಆಗಿರೋದು ಅದು. ಸೊ ಅದು ಸ್ಪೋರ್ಟ್ಸು ಆಡೋಕ್ಕಾಗ್ತಾ ಇರಲಿಲ್ಲ. ಸೊ ನನಗೇನ ಈಗ ಸ್ಪೋರ್ಟ್ಸಲ್ಲಾದರೂ ಒಂದಿಷ್ಟು ಫ್ಯಾನ್ಸ್ ಅಂತ ಇರ್ತಾರೆ, ಏನು ಓಡ್ತಾನೆ ಗುರು ಅಂದರೆ ಅದೊಂದು ಫ್ಯಾನ್ಸ್ ಇರುತ್ತೆ. ಸೊ ಅಲ್ಲಿಂದ ನಾನು ಸ್ಪೋರ್ಟ್ಸ್ ಮಾಡೋಂಗಿಲ್ವಲ್ಲ, ಇನ್ನೇನು ಮಾಡೋಣ. ನಾನು ಚಿಕ್ಕಲ್ಲಿಂದ ಮಿಮಿಕ್ರಿ ಒಂದು ಮಾಡ್ತಾಯಿದ್ದೆ, ನಾಟಕ ಗೀಟಕ ಎಲ್ಲ ಹೋಗ್ತಿದ್ವಿ ನಾವು, ಅಂಥ ಪ್ರೊಫೆಷ್ನಲ್ ಏನಿರಲಿಲ್ಲ. ಸೊ ಅದಾದ್ರ ಮೇಲೆ ಮನ್ಸಿಗೆ ತೊಗೊಂಡಿರೋದು ಆಡೋಕ್ಕಾಗಲ್ಲ ಅಂದ್ರ ಮೇಲೆ ನೆಕ್ಸ್ಟು ಇದಕ್ಕೆ ಹೋಗೋಣ, ಮಿಮಿಕ್ರಿ ಮಾಡ್ತೀನಲ್ವ, ನಾಟಕ ಸೇರ್ಕೊಳ್ಳೋಣ ಅಂತ ಹೋಗಿ ಹೋಗಿ ಸಿನಿಮಾಕ್ಕೆ ಬರಬೇಕು ಅನ್ನೋ ಪ್ಲ್ಯಾನ್ ಯಾವತ್ತೂ ಇರಲಿಲ್ಲ. ಯಾಕೆಂದರೆ ಕೈಗೆ ಸಿಗದೆ ಇರೋದನ್ನೆಲ್ಲ ಕನ್ಸ್ಕೊಂಡ್ರೆ ಅದೊಂದು ಹರ್ಟ್ ಆಗುತ್ತೆ.
ಹ್ಞೂ
ನಾನು ಇದೇ ಮಾಡಬೇಕು, ಇದಾಗಬೇಕು ಅಂತ ನಾವು ಕನ್ಸ್ಕೊಂಡು ಅದಾಗಿಲ್ಲ ಅಂದರೆ ಒಂದು ಡಿಪ್ರೆಷನಿಗೆ ಹೋಗ್ತೀವಿ. ಆಮೇಲೆ ಮಾಡೋ ಕೆಲಸನೂ ಕರೆಕ್ಟಾಗಿ ಮಾಡಲ್ಲ. ಸೊ ಅದ್ಯಾವುದು ನಾನು ಅಂದ್ಕೊಂಡಿರಲಿಲ್ಲ. ನಾನೊಬ್ಬ ಕಲಾವಿದ, ಊರಲ್ಲಿ ಗಣೇಶ ಹಬ್ಬ ಆದಾಗಲೋ ರಾಜ್ಯೋತ್ಸವ ಆದಾಗಲೋ ಆ್ಯಕ್ಟ್ ಮಾಡೋಣ, ಒಂದಿಷ್ಟು ಜನ ಚಪ್ಪಾಳೆ ಹೊಡಿತಾರೆ ಸಾಕು, ಇದರಿಂದ ಬದುಕು ಕಟ್ಕೊತೀನಿ ಅನ್ನೋ ಯಾವ ಪ್ಲಾನ್ ಇಲ್ದೇನೂ ಇಲ್ಲಿಗೆ ಬಂದಿರೋದು ನಾವು.
ಹ್ಮ್ ಅಂಡ್ ಸರ್, ಹಿರಣ್ಯ ಅಂತ ಬಂದಾಗ ಇದರ ಸ್ಟಾರ್ ಕ್ಯಾಸ್ಟಿಂಗ್ ಎಲ್ಲ ನೋಡಿದಾಗ ರಾಜವರ್ಧನ್ ಅವ್ರನ್ನ ಒಂದು ಮ್ಯಾಸಿವ್ ಸ್ಟಾರ್ ಆಗಿ ತೋರಿಸಿದ್ರೆ ಈ ಸಿನಿಮಾದಲ್ಲಿ. ಅವ್ರನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದು ಈ ಪಾತ್ರಕ್ಕೆ?
ನೀವು ಹೇಳಿದ್ರಲ್ಲ ಹೆಸರಲ್ಲೇ ಮ್ಯಾಸಿವ್ ಇದೆ ಅಂತ.
ಹಾ, ಅದು ಸಜ ಅದನ್ನ ಸಜೆಸ್ಟ್ ಮಾಡಿದ್ದು ಅಥವಾ ಅದನ್ನ ಆ ಸ್ಟಾರಿಂಗ್ ಕೊಟ್ಟಿರೋದು ಈ ಸಿನಿಮಾದಿಂದಾನೆ ಅನ್ಸುತ್ತಲ್ಲ?
ಸೊ ನಮಗೆ ರಾಕ್ಷಸ್ ಹೌದೌದು ಹೌದು ಹೌದು. ಅಂದರೆ ನಮಗೆ ಆ ಕಟೌಟ್ ನಮಗೆ ರಿಕ್ವೈರ್ಡ್ ಇತ್ತು. ಆ ಒಂದು ಜೈಂಟಾಗಿ ಒಂದು ಮ್ಯಾಸಿವ್ ಆಗಿ ಆ ಕಟೌಟ್ ಏನಿದೆ, ಆ ಸಿಕ್ಸ್ ಪಾಯಿಂಟ್ ಫೋರ್ ಇದ್ದಾರೆ ಸರು. ಸೊ ಅದು ರಾಣನ್ ಕ್ಯಾರೆಕ್ಟರ್ಗೆ ಅದು ತುಂಬ ಹ್ಯಾಪ್ಟಾಗಿ ಅನಿಸ್ತು.
ಹ್ಮ್
ಒಂದಷ್ಟು ರಿಸರ್ಚ್ಗಳು ಮಾಡಿದ್ಮೇಲೆ ಅವ್ರದ್ದು ಬಿಚ್ಚುಗತ್ತಿ ಪೋಸ್ಟರ್ ನೋಡಿದ್ವಿ. ಸೊ ಅಲ್ಲೇ ಅರ್ಧ ಗೆದ್ಬಿಟ್ವಿ ನಾವು, ಓಕೆ ಸರ್ ಇದಕ್ಕೆ ಮ್ಯಾಚ್ ಆಗ್ತಾರೆ ಅಂತ. ಸೊ ಅವ್ರಿಗೆ ಕತೆ ಅಪ್ರೋಚ್ ಮಾಡಿ ಅವ್ರ ಲುಕ್ ಟೆಸ್ಟಿಗೆ ಬಂದಾಗ ಆ ಲೆನ್ಸು, ಆ ಒಂದು ಕಟ್ಸು ಫೇಸಲ್ಲಿ, ಸೊ ಅವ್ರು ಬಂದಾಗ ನಂಗೆ ನಾವು ನಾವು ಏನು ಇಮ್ಯಾಜಿನ್ ಮಾಡ್ಕೊಂಡಿರ್ತೀವಿ ಆ ಕ್ಯಾರೆಕ್ಟರ್ ಹಿಂಗೆ ಇರಬೇಕು ಅಂತ, ಅದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಅವರು ಆ ಕಟೌಟಲ್ಲಿ ಬಂದು ನಮಗೆ ಕಾಣಿಸಿದ್ರು. ಸೊ ಅದು ಇನ್ನೊಂದು ಹೇಳ್ತಾರೆ, ಸಿನಿಮಾ ಯಾರು ಬೇಕೋ ಅದು ಅದಷ್ಟು ಅದೇ ತಗೊಳುತ್ತೆ ಅಂತ. ಸೊ ಅದೇ ಇಲ್ಲಿ ಅಪ್ಲೈ ಆಗಿರೋದು. ಆ ಹಿರಣ್ಯ ಆ ರಾಜು ಸರ್ನ ತಗೊಂತದ್ದು.
ಓಕೆ. ಅಂಡ್ ಈ ಹಿಂದೆ ಅಂದ್ರೆ ತುಂಬ ನಿಮ್ಮ ಒಂದು ಪಾತ್ರ ಪ್ರಖ್ಯಾತ ಆಗಿದ್ದು ಅಂತಂದ್ರೆ ಟಗರು ಪಲ್ಯ ಸಿನಿಮಾದ ಪಾತ್ರ. ಸೊ ಆ ಸಿನಿಮಾದ ಪಾತ್ರ ಒಂದಷ್ಟು ರೆಕಗ್ನಿಷನ್ ಕೊಡ್ತಾ ಇಂಡಸ್ಟ್ರಿ ಒಳಗಡೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಅದ್ರ ಮಟ್ಟಿಗೆ ಮಾತೇ ಇಲ್ಲ. kannada ಈ ಸಿನಿಮಾ ಇಂಡಸ್ಟ್ರಿಲಿ ಕಾರ್ತಿಕ್ ಒಬ್ಬ, ಈಗ ಟೆಲಿವಿಷನಲ್ಲಿ ಬಿಡಿ, ಹುಲಿ ಕಾರ್ತಿಕ್ ಅಂದರೆ ಟಿ ವಿ ನೋಡೋ ಪ್ರತಿಯೊಬ್ಬರಿಗೂ ಗೊತ್ತು. ಸೊ ನಾನು ಸಿನಿಮಾ ಬಂದಾಗ ಇಲ್ಲಿ ಝೀರೋಯಿಂದನೇ ಸ್ಟಾರ್ಟ್ ಆಗಬೇಕು.
ಹ್ಮ್
ಊರಿಂದ ನಾನು ಬಂದಾಗ ಇದಕ್ಕೆ ಹೆಂಗೆ ಝೀರೋನೋ ಟೆಲಿವಿಷನ್ಗೆ, ಟೆಲಿವಿಷನಲ್ಲಿ ನೀವು ಏನೇ ಹೆಸರು ಮಾಡಿ, ಸಿನಿಮಾ ಬಂದಾಗ ಮತ್ತೆ ನಾವು ಝೀರೋ.
ಹೌದು.
ಸೊ ಆ ಥರ ನಾನು ಸುಮಾರು ಸಿನಿಮಾ ಮಾಡಿದ್ದೀನಿ, ಒಂದು ಅರವತ್ತು ಸಿನಿಮಾ ಆಗಿದ್ದಾವೆ.
ಹ್ಮ್ ಅದಕ್ಕಿಂತ ಮುಂಚೆ ಟಗರು ಪಲ್ಯಗಿಂತ ಮುಂಚೆ.
ಬಟ್ ಅಲ್ಲಿ ನನ್ನನ್ನು ಹೌದೌದು ಹಾಂ ರಿಲೀಸ್ ಆದವು, ರಿಲೀಸ್ ಆಗದೆ ಇರೋವು ಎಲ್ಲ ಸೇರಿ ಒಂದು ಅರವತ್ತು ಸಿನಿಮಾ ಇದ್ದಾವೆ.
ಹಾ.
ಸೊ ಆದರೆ ಟಗರು ಪಲ್ಯ ನಂಗೊಂದು ವಿಶೇಷವಾಗಿ ಈಗ ಒಂದಿಷ್ಟು ಜನ ಡೈರೆಕ್ಟ್ರಿಗೆ, ಕೆಲವರಿಗೆ ಪಾಪ ಟಿ ವಿ ನೋಡೋಕೆ ಟೈಮ್ ಇರಲ್ಲ, ನಾನು ನೋಡಿರ್ತಾರೆ ರೀಲ್ಸಲ್ಲಿ ಅಲ್ಲಿ ಇಲ್ಲಿ ನೋಡಿರ್ತಾರೆ. ಬಟ್ ಇಂಡಸ್ಟ್ರಿಲಿ ಒಬ್ಬ ಹಾಂ ಕಲಾವಿದ ಕಾಮಿಡಿ ಮಾಡೋನು ಈ ಥರ ಇದಾನಂತ ಗುರುತಿಸಿದೆ ಹಂಡ್ರೆಡ್ ಪರ್ಸೆಂಟ್. ಅದು ನನ್ನ ಉಸಿರಿರೋ ತನಕನೂ ಅದು ಟಗರು ಪಲ್ಯನೇ ಗುರುತಿಸಿರೋ.
ಹ್ಮ್
ಅದು ಬೇರೆ ಬೇರೆ ಸಿನಿಮಾಗಳಲ್ಲಿ ಗುರುತಿಸಿ ನಂಗೆ ಅವಕಾಶ ಕೊಟ್ಟಿದ್ದಾರೆ. ಅಂಥ ಒಂದು ರೆಕಗ್ನೈಸ್ ಸಿನಿಮಾ ಗೆದ್ದು ರೆಕಗ್ನೈಸ್ ಆಗಿರೋದು ಟಗರು ಪಲ್ಯ. ಅದ್ರ ಮಟ್ಟಿಗೆ ದೂಸರಾ ಮಾತೇ ಇಲ್ಲ.
ಹ್ಮ್
ನೆಕ್ಸ್ಟ್ ಆ ಸಾಲಿಗೆ ಹಿರಣ್ಯ ಬರುತ್ತೆ ಸರ್. ಯಾಕಂದರೆ ಸಿನಿಮಾದಲ್ಲಿ ಅವರೊಬ್ಬರೇ ಕಾಮಿಡಿಯನ್ನು.
ಓಕೆ
ಯಾಕಂದರೆ ಒಂದಷ್ಟು ಇದು ಸೀರಿಯಸ್ ಫಿಲಮ್ ಇರೋದ್ರಿಂದ ನಿಮ್ಗೆ ಅಲ್ಲಲ್ಲಿ ನಿಮಗೆ ಆ ಫನ್ ಎಲಿಮೆಂಟ್ ಸಿಗೋದೇ ಇವರಿಂದ.
ಓಕೆ
ಸೊ ನೆಕ್ಸ್ಟು ಲಿಸ್ಟಲ್ಲಿ ಅದು ಹಿರಣ್ಯ ಸಿಗುತ್ತೆ.
ಓಕೆ ಅಂಡ್ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಿದ್ದೀರಾ ಅಂದ್ರೆ ಸಿನಿಮಾಗಳು ಒಟ್ಟೊಟ್ಟಿಗೆ ಸುಮಾರು ಸಿನಿಮಾಗಳು ಬರ್ತಾ ಇದೆ, ಅಥವಾ ಜನ ಥಿಯೇಟರ್ಗೆ ಬಂದು ನೋಡ್ತಾ ಇರೋ ಸಿನಿಮಾನ ಟಿ ವಿಗೆ ಸ್ಟಕ್ ಆಗಿದ್ದಾರೆ ಅಂತೆಲ್ಲ ಸುಮಾರು ಮಾತು ಕೇಳ್ತಾ ಇರ್ತೀವಿ. ನಿಮ್ಗೇನ್ ಅನ್ಸುತ್ತೆ? ನೀವು ಕೂಡ ಆ ಪ್ರೆಷರಲ್ಲಿ ಇದ್ದೀರಾ?
ಖಂಡಿತವಾಗಿದ್ದೀವಿ. ಬಟ್ ನಾನು ಅದನ್ನು ಅಕ್ಸೆಪ್ಟ್ ಮಾಡಲ್ಲ ಸರ್. ಜನ ಥಿಯೇಟ್ರಿಗೆ ಬಂದು ನೋಡಲ್ಲ. ಯಾಕಂದರೆ ಅದು ಎಲ್ಲ ಕಡೆ ಇದ್ದಿದ್ರೆ ನಾನು ಒಪ್ಕೊತಿದ್ದೆ. ಇದೇ ಬೆಂಗಳೂರಲ್ಲೇ ಬೇರೆ ಪರಭಾಷೆಗಳು ಎಲ್ಲ ಸೇರಿ ತೌಸಂಡ್ ಕ್ರೋರ್ಸ್ವರೆಗೂ ಆಗಿದೆ ಒಂದು ಐದಾರು ಸಿನಿಮಾ.
ಹೌದು.
ಸೊ ಅದಕ್ಕೆ ಜನ ಇಲ್ಲದೆ ಅಷ್ಟು ಕಲೆಕ್ಷನ್ ಆಗಲ್ಲ. ಸೊ ನಾನು ಅದನ್ನು ಕಂಪ್ಲೀಟ್ ಒಪ್ಪಲ್ಲ. ಅವ್ರಿಗೆ ಇನ್ನೇನೋ ಬೇಕಿದೆ, ಒಂದು ಡಿಫ್ರೆಂಟ್ ಕಂಟೆಂಟ್ ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ನೀನು ಕೊಡುಗರು ನಾನು ಬರ್ತೀನಿ ಅಂತಲೇ ಅವ್ರು ಹೇಳ್ತಿರೋದು.
ಹ್ಮ್
ಸೊ ನಾವು ಆ ಒಂದು ಮೈಂಡಲ್ಲಿ ಇಟ್ಕೊಂಡೇ ನಾವು ಕತೆ ಬರೆದಿದ್ದಾಗಲಿ, ಮೇಕಿಂಗ್ ಮಾಡಿದ್ದಾಗಲಿ, ಪ್ರತಿಯೊಂದು ಹಂತದಲ್ಲೂ ಗಮನ ಇಟ್ಕೊಂಡು ಮಾಡಿದ್ದೀವಿ. ಬಂದು ಹಂಗೆ ಹೋಗೋದಕ್ಕೆ ನಾವು ಸಿನಿಮಾ ಮಾಡಿದ್ರೆ ಚೆನ್ನಾಗಿರಲ್ಲ. ಸೊ ಶೋರ್ ಶಾರ್ಟಾಗಿ ಒಂದು ಇಷ್ಟ ಆಗಬೇಕು, ಒಂದು ಪ್ರೊಡ್ಯೂಸರ್ ಸೇಫ್ ಆಗಬೇಕು ಅಂತ ತಲೇಲಿ ಇಟ್ಕೊಂಡೇ ಮಾಡಿರೋದು. ಸೊ ಕಂಟೆಂಟು ಹಂಗೆ ಬಿಟ್ಕೊಡ್ತಾ ಇದೀವಿ. ಆಲ್ರೆಡಿ ಸಾಂಗ್ಸು ತುಂಬ ಫೇಮಸ್ ಆಗಿದೆ, ಎರಡು ಸಾಂಗು, ಒಂದು ಲವ್ ಸಾಂಗ್ ಇರ್ಬೋದು, ಒಂದು ಮದರ್ ಸಾಂಗ್ ಇರ್ಬೋದು. ಟೀಸರ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು ನಮಗೆ. ಸೊ ಈಗ ಟ್ರೈಲರ್ಗೂ ಸಿಕ್ಕಿದೆ. ಸೊ ಇದು ಈ ಮೈನ್ ಎಲಿಮೆಂಟ್ಸ್ ಇರೋದು ಇದು. ಇದಾದಮೇಲೆ ನಾವು ಎಷ್ಟೇ ಪ್ರಮೋಷನ್ ಮಾಡಿದ್ರು ಅವ್ರ ಮೈನ್ ಕಂಟೆಂಟ್ ನೋಡೋದೇ ಟ್ರೈಲರು, ಟೀಸರು, ಸಾಂಗ್ಸು. ಇದು ಅವ್ರಿಗೆ ಫುಲ್ ಭರವಸೆ ಸಿಕ್ತು ಅಂದರೆ ಅದು ಥಿಯೇಟ್ರಿಗೆ ಈಸಿಯಾಗಿ ಬರ್ತಾರೆ. ಅಲ್ಲಿ ಬಂದಮೇಲೆ ದೊಡ್ಡ ವೆಪನ್ ಪವರ್ ಅಂದರೆ ಒಂದು ಮೀಡಿಯಾ ಪವರು, ಅವ್ರು ಎಷ್ಟು ಜನಕ್ಕೆ ರೀಚ್ ಮಾಡ್ತಾರೆ ಅನ್ನೋದು, ಮತ್ತಿನ್ನೊಂದು ಮೌತ್ ಟಾಕು. ಆ ಮೌತ್ ಟಾಕ್ ಆಗುತ್ತೆ ಅನ್ನೋದು ನಮ್ಮ ಇಡೀ ಚಿತ್ರತಂಡದ ಒಂದು ನಂಬಿಕೆ.
ಓಕೆ, ಫೈನಲಿ ಸಿನಿಮಾ ಇದೆ, ಜುಲೈ ಹತ್ತೊಂಬತ್ತಕ್ಕೆ ರಿಲೀಸ್ ಆಗ್ತದೆ. ಒಬ್ಬ ಆಡಿಯನ್ ಆಗಿ ಈ ಸಿನಿಮಾನ ಈ ವಿಷಯಕ್ಕೆ ನೋಡಬೇಕು ಅಂತ ನಿಮ್ಗೆ ಅನ್ಸೋದಾದ್ರೆ ಅದ್ಯಾವುದು?
ಸೊ ನಾವು ಸಿನಿಮಾ ಮಾಡೋದೇ ಎರಡೂವರೆ ಗಂಟೆ ಜನರನ್ನ ರಂಜಿಸೋಕಂತ. ಸೊ ಆ ಎರಡೂವರೆ ಗಂಟೆ ಪ್ಯಾಕ್ ಆಗಿ ಎಂಟರ್ಟೈನ್ಮೆಂಟ್ ಇದೆ. ಸೊ ಇಲ್ಲಿವರೆಗೂ ಬೇರೆ ಬೇರೆ ಆಯಾಮಗಳಲ್ಲಿ ಸಿನಿಮಾ ನೋಡಿರ್ತೀವಿ. ಒಂದು ಹಳ್ಳಿ ಇರ್ಬೋದು, ಮಾಸ ಅದು ಇದು. ಒಬ್ಬ ಹೀರೋನೇ ರಾಕ್ಷಸನಾಗಿ ಇರುವಂಥ ಒಂದು ಸಿನಿಮಾ. ಆಮೇಲೆ ಇಲ್ಲಿ ಮಾಡಿರೋ ಎಲ್ಲ ಪಾತ್ರಗಳು ತುಂಬ ಇಂಪಾರ್ಟೆನ್ಸ್ ಕೊಡ್ತವೆ. ಯಾವುದೋ ಸುಮ್ಮನೆ ಬೇಕು ಅಂತ ಯಾವ ಪಾತ್ರಗಳನ್ನು ತುರುಕಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನ ಪ್ಯಾಕ್ಡ್ ಆಗಿ ಆ ಎರಡೂವರೆ ಗಂಟೆ ಥಿಯೇಟ್ರಲ್ಲಿ ಕೂರಿಸೋ ಕೆಪಾಸಿಟಿ ಹಿರಣ್ಯ ಸಿನಿಮಾಕ್ಕಿದೆ. ಒಂದ್ಸರಿ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನೀವು ಕೊಡೋ ದುಡ್ಡಿಗೆ ಲಾಸ್ ಇಲ್ಲ. ಆಮೇಲೆ ದುಡ್ಡಿನ ಮುಖ ನೋಡ್ಕೊಂಡೆಲ್ಲ ಸಿನಿಮಾಕ್ಕೇನು ಬರಲ್ಲ. ಅವ್ರು ಬರೋದೇ ಖರ್ಚಾದರೂ ಪರವಾಗಿಲ್ಲ ಗುರು, ನನಗೆ ಎಂಟರ್ಟೈನ್ಮೆಂಟ್ ಬೇಕು ಅಂತ ಬರೋದು ಅವ್ರು. ಹಂಗೆ ದುಡ್ಡಿಗೆ ಲೆಕ್ಕ ಹಾಕೋದಾದ್ರೆ ಓ ಟಿ ಟಿ ಬರೋಗೆ ಕಾಯ್ತಾರೆ. ಈ ಹಂಗೆ ಏನು ಗೊತ್ತಾ ಸರ್, ಇವಾಗ ಓ ಟಿ ಟಿ ಎಲ್ಲ ನಮ್ಮ ಪ್ರಾಬ್ಲಮ್ ಅಲ್ಲ. ಈಗ ನೀವೇ ಹೇಳಿದ್ರೆ ಟಗರು ಪಲ್ಯ ಗೆದ್ದಿದೆ, ಸಿನಿಮಾ ಚೆನ್ನಾಗಿತ್ತು ಅಂದರೆ ಗೆದ್ದಿದೆ.
ಹೌದು
ಇವಾಗ ನಾವು ಹಳ್ಳಿ ಮನೆ ಅಂತ ಹೋಟ್ಲ್ ಹೆಸ್ರು ಇಟ್ಬಿಟ್ಟು ಯಾವುದೋ ಚೈನೀಸ್ ಫುಡ್ ಮಾಡಿದ್ರೆ ಜನಕ್ಕೆ ಇಷ್ಟ ಆಗಲ್ಲ.
<laughs>
ಹಳ್ಳಿ ಮನೆ ಅಂದ್ರೆ ಹಳ್ಳಿ ಸ್ಟೈಲಲ್ಲೇ ಇರಬೇಕು.
ಹೌದು.
ಸೊ ಈಗ ನಾವು ಸಿನಿಮಾ ಅವರು ಎರಡೂವರೆ ಗಂಟೆ ಅವ್ರು ಸುಮ್ಮನೆ ಪುಕ್ಷಟೆ ಬರಲ್ವಲ್ಲ.
ಹ್ಮ್
ಅವ್ರು ಎರಡೂವರೆ ಗಂಟೆ ಟೈಮು, ದುಡ್ಡು ಪ್ರತಿಯೊಂದನ್ನು ತೆಗೆದಿಟ್ಟು ಒಂದು ಈ ಸಿನಿಮಾಕ್ಕೆ ಏನು ಬರೋದು, ಅವರು ರಿಲ್ಯಾಕ್ಸ್ ಆಗಕ್ಕೆ ಬರೋದು. ನಾವು ಹೇಳಿದ್ನೇ ಹೇಳಿದ್ರು ಅವ್ರಿಗೆ ಬೇಜಾರೆ, ಅದಲ್ವಾ ಇದಲ್ವಾ ನೋಡಿದ್ದಲ್ವಾ ಅಂತ. ಸೊ ಈ ಸಿನಿಮಾದಲ್ಲಿ ಹೊಸದಿದೆ, ಹೊಸ ಡೈರೆಕ್ಟ್ರು, ಯಾವುದೋ ಸಿನಿಮಾದಿಂದ ಯಾವುದೋ ಇದರಿಂದ ಕತ್ ಕತ್ಕೊಂಡ್ಬಂದಿರೋದಲ್ಲ, ಡೆಬ್ಯೂ ಡೈರೆಕ್ಟ್ರು ಹೊಸ ಕತೆ ಮಾಡಿದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತೀವಿ. ಹತ್ತೊಂಬತ್ತನೇ ತಾರೀಕು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ ಎಂಜಾಯ್ ಮಾಡೇ ಮಾಡ್ತೀರ.
ನಿಮ್ಮಿಬ್ರಿಗೂ ತುಂಬ ಒಳ್ಳೇದಾಗಲಿ. ಇದೇ ಥರ ಇನ್ನೊಂದಷ್ಟು ಕಾಂಟ್ರಿಬ್ಯೂಷನ್ kfi ಮಾಡ್ತಾನೆ ಇರಿ.
Thank you <laughs>
ಆ್ಯಂಡ್ ನಿಮ್ಮ ಹೆಸರು ಕೂಡ ಇದೇ ಥರ ಪ್ರಜ್ವಲಿಸ್ತಾ ಇರಲಿ. Thank you, thank you, all the best.
thank you thank you so much.